ಸುದ್ದಿ ಅಂದ್ರೆ ಸಮಯ ಸಮಯ ಅಂದ್ರೆ ಸುದ್ದಿ ಇದುವರೆಗೂ ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ನಮ್ಮ ಮುಳಬಾಗಲ್ ತಾಲೂಕಿಗೆ ಒಂದು ಆಘಾತ ಆಗಿರತಕ್ಕಂತ ಒಂದು ಘಟನೆ ಅಂತ ಹೇಳ್ಬೋದು ರಾಜಕೀಯ ಪಕ್ಷ ಯಾವುದೇ ಆಗಿದ್ರು ಕೂಡ ವ್ಯಕ್ತಿ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಾರೆ ಬೆಳಗ್ಗೆ ಒಂದು ವಿಷಯ ಗೊತ್ತಾಗಿ ನಾನೇ ಸರ್ವಜ್ಞಗೌಡರು ಫೋನ್ ಮಾಡಿದಾಗ ತುಂಬಾ ನೋವಾಯ್ತು ನೆನ್ನೆ ತಾನೇ ನಾನು ಮಾತಾಡ್ಸ್ಕೊಂಡು ಹೋಗಿದ್ದೆ ಕಾವ್ಯ ಗ್ರಾಂಡಲ್ಲಿ ರಾಮಲಿಂಗಾರೆಡ್ಡು ಮತ್ತು ಇವರು ಅನಿಲ್ಕಂಠ ಕಾಫಿ ಕುಡಿತಾ ಇದ್ರು ನಿನ್ನೆ ವಿಶ್ ಮಾಡ್ಕೊಂಡೋದೆ ಬೆಳಗ್ಗೆ ಗೊತ್ತಾಗಿ ಇವರು ಇಲ್ಲಂದಾಗಿ ಒಂಥರ ಶಾಕ್ ಆಯ್ತು ಸೊ ಭಗವಂತ ಭವಿಷ್ಯ ನಾನೊಂದೇ ಮಾತು ಕೇಳೋದು ಇಡೀ ಕುಟುಂಬಕ್ಕೆ ಒಂದು ದುಃಖ ತರ್ಕೊಳ್ತಕ್ಕಂಥ ಶಕ್ತಿ ಕೊಡ್ಲಿ ಬಹುಶಃ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಆಘಾತ ಅಂತ ಹೇಳ್ಬೋದು ಅವರ ಒಂದು ಹೋರಾಟ ಅವರ ಒಂದು ಪ್ಲಾನು ನಮಗೆಲ್ಲ ಒಂದು ಉಚ್ಚೇಜನೆ ಕೊಡ್ತಾ ಇತ್ತು ನಾನು ಕೂಡ ಸಾಕಷ್ಟು ಮೀಡಿಯಾದಲ್ಲಿ ಕೂಡ ಕೇಳಿದ್ದೆ ಅವ್ರ ಮಾರ್ಗದರ್ಶನ ಕೂಡ ತಗೊಂತೀನಿ ಕೂಡ ಹೇಳಿದ್ದೆ ಸಾಕಷ್ಟು ಬಾರಿ ಹೇಳಿದ್ರು ನಿಮ್ದೇ ದಾಟಿ ವರ್ಕ್ ಮಾಡ್ತಾ ಇದ್ರಿ ಒಳ್ಳೇದಾಗ್ಲಿ ಅಂತ ಕೂಡ ಹೇಳಿದ್ರು ಇವತ್ತು ಅವ್ರ ಇಲ್ಲ ಅನ್ನೋ ಕಾರಣಕ್ಕೂ ಅಷ್ಟು ನಮ್ಮ ತಾಲೂಕು ತುಂಬಾ ದುಃಖದಲ್ಲಿದೆ ಬಹುಶಃ ಆ ಕುಟುಂಬಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲಾ ಕಾರ್ಯಕರ್ತರಿಗೆ ಎಲ್ಲ ನಾಯಕರಿಗೆ ಆ ದುಃಖನ ತಡ್ಕೊಳ್ತಕ್ಕಂಥ ಶಕ್ತಿ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಅವರ ಆತ್ಮಶಾಖೆ ಆತ್ಮಕ್ಕೆ ಶಾಂತಿ ಸಿಗ್ಲಿ ಭಗವಂತ ಒಳ್ಳೇದ್ ಮಾಡ್ಲಿ ಅವ್ರಿಗೆ ಆತ್ಮಕ್ಕೆ ಅಂತ ಹೇಳ್ತಾ ಈ ದುಃಖನ ಬರ್ತಕ್ಕಂಥ ಶಕ್ತಿ ಇಡೀ ತಾಲೂಕು ಜನತೆಗೆ ಕೊಡ್ಲಿ ಅಂತ ನಾನ್ ಕೇಳ್ಕೊಂತ ಕಡೆ ರಾಜಕೀಯ ಅಲ್ಲ ಖಂಡಿತವಾಗ್ಲೂ ಅದು ನನಗೂ ಒಂದು ಎಲ್ಲೋ ಒಂದ್ ಕಡೆ ಅನಿಸ್ತು ಲಾಸ್ಟ್ ಫಿಫ್ಟೀನ್ ಡೇಸ್ ಬ್ಯಾಕ್ ಸಿಕ್ತ ಕೂಡ ಯಾಕಣ ವೀಕ್ ಆಗ್ತಿದೆ ಅಂತ ಕೇಳಿದೆ ಏ ಇಲ್ಲ ಇಲ್ಲ ಮಂಜು ಚೆನ್ನಾಗಿದ್ದೀನಿ ಅಂತ ಕೂಡ ಅಂದ್ರು ಬಹುಶಃ ಎಲ್ಲೋ ಒಂದ್ ಕಡೆ ಈ ರಾಜಕಾರಣದಲ್ಲಿ ಈ ರಾಜಕೀಯ ಒತ್ತಡಗಳು ನಮ್ ಲೈಫ್ ಸ್ಟೈಲು ಎಷ್ಟೊತ್ಕೂ ಮಲಗೋದು ಎಷ್ಟೊತ್ಕೂ ಎದ್ದೇಳೋದು ಎಷ್ಟೊತ್ಗ ಊಟ ಮಾಡೋದು ಇವೆಲ್ಲ ಆರೋಗ್ಯಕ್ಕೆ ತೊಂದರೆ ಕೊಡ್ತವೆ ಯಾಕಂದ್ರೆ ನಾವು ಕೂಡ ಅನುಭವಿಸ್ತಾ ಇದೀವಿ ಅದನ್ನ ಬಹುಶಃ ನನ್ನೇ ಇದ್ದ ವ್ಯಕ್ತಿ ಇವತ್ತಿಲ್ಲ ಅಂತಂದ್ರೆ ಅದು ಬಹುಶಃ ನಾವು ಇತ್ತಕ್ಕಂಥವ್ರು ನಾವು ಎಚ್ಚೆತ್ಕೊಬೇಕು ಯಾವುದು ಶಾಶ್ವತ ಅಲ್ಲ ಅಂತ ಬರೀ ರಾಜಕಾರಣದಲ್ಲಿ ಅವರು ಇವರು ಎಲ್ಲ ಒದ್ದಾಡ್ಸಾ ಸಾಯ್ತೀವಿ ಯಾವ್ದು ಶಾಶ್ವತ ಅಲ್ಲ ಅಹ್ ನಾವು ಮಾಡ್ತಕ್ಕಂಥ ಕೆಲಸಲಿ ನಮ್ಗೆ ಶಾಶ್ವತ ಅಂತ ಹೇಳ್ಬೋದು ಆ ಬಟ್ ನೀಲ್ಕೋರು ಇವತ್ತಿಲ್ಲ ಅಂತಂದ್ರೆ ಅದೊಂದು ಇದು ಭಿಕ್ಷಾಕರು ನೀಲಕಂಠ್ರು ಆ ಅವ್ರದೇ ಅಂತಕ್ಕಂತ ಕೆಲವು ಇದು ಮಾಡಿದ್ದಾರೆ ಖಂಡಿತವಾಗ್ಲೂ ಯಾಕೋ ಒಂಥರ ದುಃಖ ಆಗ್ತಾ ಇಲ್ಲ ಅದು ಬೆಳಗ್ಗೆನೆ ಗೊತ್ತಾಯ್ತು ಸೆಷನ್ ಮುಗಿಸ್ಕೊಂಡು ನೇರವಾಗಿ ಇಲ್ಲಿ ಬಂದ್ವಿ ಇದರಲ್ಲಿ ನಮ್ದಲ್ಲಿ ಯಾವುದು ಪಕ್ಷ ಭೇದ ಇಲ್ಲದೆ ವ್ಯಕ್ತಿ ಆರಾತ್ಮಕ್ ಶಾಂತಿ ಸಿಗ್ಲಿ ಅಂತ ದೇವ್ರ ಕೇಳ್ಕೊಂತ ಯಾವುದೇ ಕಾರಣಕ್ಕೂ ದೇಶ ರಾಜಕಾರಣ ಬೇಡ ಬಹುಶಃ ಖಂಡಿತವಾಗಿ ಯಾರಿಗೂ ಬೇಡ ಅದು ಯಾರಿಗೂ ಬೇಡ ಹೆಲ್ತಿ ಅಷ್ಟೇ ಹೆಲ್ತಿ ನಮ್ ಮುಳಬಾಗಲ ತಾಲೂಕಲ್ಲಿ ಆತರ ಇಲ್ಲ ಬೇರೆ ತಾಲೂಕು ಹೋಲಿಕೆ ಮಾಡ್ರೆ ನಮ್ಮ ಮುಳಬಾಗಲ ತಾಲೂಕಲ್ಲಿ ಆತರ ದೇಶ ರಾಜಕಾರಣ ಇಲ್ಲ வந்தே ஒந்தே அபிவத்தி விச்சாரக்கு வந்தாங்க வந்தே சோ தேவ் ஆ குபக்கே துக்கி கொள்ளலே தேங்க் யூ